ಕೇರಳದಲ್ಲಿ ನನ್ನ ಮೇಲೆ ದೊಡ್ಡ ಪ್ರಯೋಗ ನಡೀತಾ ಇದೆ. ಬೆಂಗಳೂರಿನಲ್ಲಿ ಡಿಸಿಎಂ DK Shivakumar ಅವರ ಸ್ಫೋಟಕ ಹೇಳಿಕೆ ಇದು. ಕೇರಳದಲ್ಲಿ ನನ್ನ ಮೇಲೆ ದೊಡ್ಡ ಪ್ರಯೋಗ ನಡೀತಾ ಇದೆ ಅಂತ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಡಿಸಿಎಂ DK Shivakumar. ನನ್ನ ಹಾಗೂ ಸಿಎಂ ಮತ್ತು ಸರ್ಕಾರದ ವಿರುದ್ಧ ಪೂಜೆ ನಡೀತಿದೆ, ಅಘೋರಿಗಳ ಮೂಲಕ ಯಾಗವನ್ನ ಮಾಡ್ತಿದ್ದಾರೆ, Shatru Bhairavi Yaaga, ಪಂಚಬಲಿ ಕೊಡ್ತಿದ್ದಾರೆ. ಇಪ್ಪತ್ತೊಂದು ಮೇಕೆ, ಮೂರು ಎಮ್ಮೆ, ಇಪ್ಪತ್ತೊಂದು ಕುರಿ ಬಲಿ ಕೊಡ್ತಿದ್ದಾರೆ. Kerala ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ಈ ಯಾಗ ನಡೀತಿದೆ. ನಾವು ನಂಬಿದ ದೇವರು ಕಾಪಾಡ್ತಾನೆ, ಇದನ್ನೆಲ್ಲ ಯಾರು ಮಾಡಿಸ್ತಿದ್ದಾರೆ ಅಂತಾನೂ ಗೊತ್ತು ಅಂತ ಡಿಸಿಎಂ DK Shivakumar ಅವರು ಹೇಳಿರೋದು. ಕೇರಳದಲ್ಲಿ ದೊಡ್ಡ ಪ್ರಯೋಗ ನಡೀತಾ ಇದೆ, ನನ್ನ ಮೇಲೆ, ಸರ್ಕಾರದ ಮೇಲೆ, ಸಿಎಂ Siddaramaiah ನವರ ಮೇಲೆ ಆಗ್ತಾ ಇರುವಂತಹ ಪ್ರಯೋಗ ಇದು. ಅಘೋರಿಗಳ ಮೂಲಕ ಯಾಗ ಮಾಡ್ತಿದ್ದಾರೆ. ಕೇರಳದಲ್ಲಿ ನಡೀತಾ ಇದೆಯಾ ರಾಜಕಂಟಕ ಯಾಗ? ಈ ಒಂದು ಪ್ರಶ್ನೆ ಮೂಡ್ತಿದೆ. ಮಾರಣ ಮೋಹನ ಸ್ತಂಭನ ಪ್ರಯೋಗ ಯಾಗ, ಕೇರಳದ ನಿರ್ಜನ ಪ್ರದೇಶದಲ್ಲಿ ಯಾಗದ ಮಾಹಿತಿ. ಈ ಮಾಹಿತಿಯನ್ನ ಆಧರಿಸಿಯೇ ಡಿಸಿಎಂ DK Shivakumar ಅವರು ಹೇಳಿಕೆಯನ್ನ ಕೊಟ್ಟಿರೋದು. ತಮ್ಮ ವಿರುದ್ಧ ಬಲಿ ಪ್ರಯೋಗ ನಡೆದಿದೆ ಅಂತ ಹೇಳಿ DK Shivakumar ಅವರು ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ.
ಸಿ ನೋಡಪ್ಪ, ಕೇರಳಲ್ಲಿ ಒಂದು ದೊಡ್ಡ ನನ್ನ ಮೇಲೆ ಪ್ರಯೋಗ ನಡೀತಾ ಇದೆ, ನನ್ನ ಮೇಲೆ, ನಮ್ಮ ಸರ್ಕಾರದ ಮೇಲೆ.
ಯಾವ ರೀತಿ ಸರ್?
ಇದೆಲ್ಲ ಬಂದು ಕೊಟ್ಟವ್ರೆ, ಯಾವುದು ಪೂಜೆ ನಡೀತಾ ಇದೆ, ನಮ್ಮ ಹೆಸರಿಟ್ಟೆ ಮಾಡಿಸ್ತಾವ್ರೆ. ಇದೆಲ್ಲ ಬಂದು ಕೊಟ್ಟವ್ರ ಕಣೆ ನನಗೆ. ಮಾಡ್ತಾ ಇರೋ ಜಾಗ ಯಾರು ಮಾಡ್ತಾವ್ರೆ ಇದೆಲ್ಲ ಇದೆ ನನ್ನ ಹತ್ರ. ನಿಮ್ಗೆ ಹೇಳ್ತೀನಿ ಯಾವ ಪೂಜೆ ನಡೀತಾ ಇದೆ, ಯಾರು ಮಾಡ್ತಾ ಇದ್ದಾರೆ. ನನ್ನ ಮೇಲೆ, ಚೀಫ್ ಮಿನಿಸ್ಟರ್ ಮೇಲೆಲ್ಲ ಸೇರಿಸಿ ನಡೀತಾ ಇದೆ.
ಶತ್ರು ಸಂಹಾರ ಪ್ರಯೋಗ ಸರ್.
ಹಾ, Shatru Bhairavi Yaaga, Kerala ರಾಜರಾಜೇಶ್ವರಿ ದೇವಸ್ಥಾನದ ಆಸು ಪಾಸಿನಲ್ಲಿ ಈ ಯಾಗ ಶತ್ರುವಿನ ಸಂಹಾರ ಯಾಗ. ಈ ಯಾಗಕ್ಕೆ ಪಂಚಬಲಿ ಕೊಡುತ್ತಿದ್ದಾರೆ. ಎಲ್ಲ ಕೆಂಪು ಬಣ್ಣದ ಪುಣೆ ಮೇಕೆ ಇಪ್ಪತ್ತೊಂದು, ಎಮ್ಮೆ ಮೂರು, ಕಪ್ಪು ಬಣ್ಣದ ಕುರಿ ಇಪ್ಪತ್ತೊಂದು, ಹಂದಿ ಐದು. ಈ ಯಾಗ ಮಾಡಿಸುವುದರಿಂದ ಮನುಷ್ಯ ಚಲಚಲತೆಗಳಿಗೆ ಒಳಗಾಗುತ್ತದೆ.
ಅಘೋರಿಗಳ ಮೊರೆ ಹೋಗಿರುತ್ತಾರೆ.
ಈಗ ಆಲ್ರೆಡಿ ಆಗಿದೆಯಾ ಅಂತಲೂ ಆಗುತ್ತೆ.
ನಡೀತಾ ಇದೆ.
ಈಗ ಪ್ರಸ್ತುತ ನಡೀತಿದೆ ಸರ್.
ನಮಗೆ Kerala ದಿಂದ ಯಾರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ನಮಗೆ ವರದಿ, ಆ ಪಾಲ್ಗೊಂಡವರು ನಮ್ಮ ಗಮನ ತಿಳಿಸ್ತಾರೆ.
ಈಗ ಪ್ರೆಸೆಂಟ್ ಅಲ್ಲಿದ್ದಾರೆ ಸರ್.
ನಡೀತಾ ಇದೆ.
ಅವ್ರು ಯಾರಿದ್ದಾರೆ ಅಂತ ಮಾಹಿತಿ ಗೊತ್ತಿದೆ ಸರ್.
ಸೊ ಅದಕ್ಕೆ ಅವ್ರ ಪ್ರಯತ್ನ ಯಾರು ನಾನೇ ಯಾಕೆ ತಲೆ ಕೆಡಿಸ್ಕೊಳ್ಳಿ.
ಬಿಜೆಪಿಯವರ ಜೆ ಡಿ ಎಸ್
ಸರ್, ನಿಮಗೆ ನಂಬಿಕೆ ಇದೆಯಾ ಸರ್ ಈ ಯಾಗದ ಮೇಲೆಲ್ಲ?
ಅವ್ರವ್ರ ನಂಬಿಕೆ, ಅವ್ರೇನೇ ನಮ್ಮ ಮೇಲೆ ಪ್ರಯೋಗ ಮಾಡಲಿ.
ಈ ಬಗ್ಗೆ ಮಾತನಾಡೋಕೆ ಜ್ಯೋತಿಷ್ಯ ಶಾಸ್ತ್ರಜ್ಞರಾಗಿರುವಂತಹ ಶ್ರೀಕುಮಾರ್ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶ್ರೀಕುಮಾರ್ ಅವರೇ, ಡಿ ಕೆ ಶಿವಕುಮಾರ್ ಅವರು ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಮೇಲೆ ಮತ್ತು ಸರ್ಕಾರದ ಮೇಲೆ ಪ್ರಯೋಗ ನಡೀತಾ ಇದೆ, ಅಘೋರಿಗಳ ಮೂಲಕ ದೊಡ್ಡ ಯಾಗ ಮಾಡಿಸ್ತಿದ್ದಾರೆ ಅಂತ. ಯಾಗದ ಹೆಸರು ಬಂದು Shatru Bhairavi Yaaga ಅಂತ. ಏನಿದು ಯಾಗ, ಹೇಗ್ ಮಾಡ್ತಾರೆ, ಏನಂತ?
ಮೇಡಮ್, ಇದು ಇವತ್ತು ಕೃಷ್ಣ ಪಕ್ಷ ಅಷ್ಟಮಿ ಅಂತ ಹೇಳ್ತೀವಿ.
ಹಾ,
ಹುಣ್ಣಿಮೆ ನಂತರ ಬರ್ತಕ್ಕಂತಹ ಎಂಟನೇ ದಿವಸ ಕೃಷ್ಣ ಪಕ್ಷ ಅಷ್ಟಮಿ ಅಂತ ಹೇಳ್ತೀವಿ. ಕಾಲ ಭೈರವ ಅಷ್ಟಮಿ ಅಥವಾ ಕಾಲ ಭೈರವಿ ಅಷ್ಟಮಿ ಅಂತ ಹೇಳ್ತೀವಿ.
ಹ್ಮ್
ಈ ಅಷ್ಟಮಿಗಳಲ್ಲಿ ಅಷ್ಟ ದಿಕ್ಕು, ಅಷ್ಟ ಭೈರವ ಹೋಮ, ಅಷ್ಟ ಭೈರವಿ ಹೋಮ ಅಂತಕ್ಕಂಥದ್ದು ಮಾಡಿದ್ರೆ ನಮಗೆ ಎಂಟು ದಿಕ್ಕಿನಿಂದ ಕೂಡ ಯಾವುದೇ ತರಹದ ಶತ್ರುಗಳು ಇರಲ್ಲ.
ಹ್ಮ್ ಹ್ಮ್
ಅಂತಹ ಶತ್ರುಗಳು ನಿಲ್ಲಬಾರದು ಅಂತಂದ್ರೆ ಕೆಲವೊಮ್ಮೆ ಕುಂಬಳಕಾಯಿ ಬಲಿಯನ್ನು ಕೊಟ್ಟು ಮಾಡ್ತಾರೆ, ಅಥವಾ ಬೇರೆ ಬೇರೆ ಜೀವ ಬಲಿಯನ್ನು ಕೊಟ್ಟು ಕೂಡ ಮಾಡ್ತಾರೆ.
ಹ್ಮ್
ರುದ್ರಭೂಮಿಯಲ್ಲಿ ಮಾಡುವಂಥದ್ದು ಕೂಡ ಇರುತ್ತೆ ಕೆಲವೊಂದು.
ಹ್ಮ್
ಹಾಗೂ ಕೆಲವೊಂದು ಆ ನಿರ್ಜನ ಪ್ರದೇಶಗಳಲ್ಲಿ ಕೂಡ ಮಾಡುವಂತ ಒಂದು ಯಜ್ಞ, ಅಥವಾ ಬೇರೆ ಬೇರೆ ಉಗ್ರವಾಗಿರ್ತಕ್ಕಂಥ ದೇವಾಲಯಗಳಲ್ಲಿ ಕೂಡ ಮಾಡುವಂತಹ ಒಂದು ಹೋಮ ಇದು.
ಹ್ಮ್ ಹ್ಮ್
ಇದು ಸರ್ವೇ ಸಾಮಾನ್ಯವಾಗಿ ಯಾರು ಕೂಡ ಇದು ಮನೆಯಲ್ಲೇ ಮಾಡುವಂತಹ ಹೋಮ ಅಲ್ಲ ಇದು.
ಹ್ಮ್
ಇದು ಮಾಡುವ ಒಂದು ಉದ್ದೇಶ ಇದು ಅಷ್ಟ ದಿಕ್ಕುಗಳು, ಅಷ್ಟಮಿ ತಿಥಿ ದಿನಾಂಕ ಎಂಟು ದಿಕ್ಕುಗಳಿಂದ ಕೂಡ ನಮಗೆ ಯಾರು ಕೂಡ ಶತ್ರುಗಳು ಇರಬಾರ್ದು, ಅವರು ನಾಶಪಡಿಸ್ಲಿಕ್ಕೆ ಮಾಡುವಂತಹ ಒಂದು ಪೂಜೆ ಅಂತ.
ಹ್ಮ್ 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 ಅಂದ್ರೆ ಅಘೋರಿಗಳ ಮೂಲಕ ಮಾಡಿಸುವಂತಹ ಪೂಜೆನ ಹೇಗೆ?
ಹೌದು, ಇದು ಹಗೋರಿಗಳಿಂದಲೂ ಮಾಡಬಹುದು, ಮಾಂತ್ರಿಕ ಮಾಂತ್ರಿಕವಾಗಿ ಕಲಿತಿರ್ತಕ್ಕಂಥವ್ರು, ಆ ಅಂದ್ರೆ ವಶೀಕರಣ, ಮೋಹನ, ಪೇತನ, ವಿದ್ವೇಷಣ, ಉಚ್ಚಾಟನ, ಮಾರಣ, ಸ್ತಂಭನ, ಈ ರೀತಿಯಾಗಿ ಅಷ್ಟ ಕರ್ಮಗಳು ಏನಿದೆ ಅದರ ಕೆಲವೊಮ್ಮೆ ಸೋಮೀಯತೆ ರೂಪದಲ್ಲಿ ಕೂಡ ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ಒಂದೊಂದಕ್ಕೆ ಅಷ್ಟು ಎಂಟು ಮೂಲಿಕೆಗಳು ಸಿದ್ಧಗಳಲ್ಲಿರ್ತಕ್ಕಂಥದ್ದು, ಅರವತ್ನಾಲ್ಕು ಮೂಲಿಕೆಗಳನ್ನ ಬಳಕೆ ಮಾಡಿ ಕೂಡ ಮಾಡಬಹುದು.
ಹ್ಮ್ ಹ್ಮ್
ಇವ್ರು ಏನ್ ಇವರು ಪಂಚಬಲಿ ಅಂತ ಹೇಳ್ತಿದಾರಲ್ವಾ, ಪಂಚಬಲಿಯನ್ನು ಕೊಟ್ಟು ತ್ರಿಬಲಿ ಕೊಟ್ಟು ಕೂಡ ಮಾಡಬಹುದು.
ಹ್ಮ್ ಹ್ಮ್
ಈ ರೀತಿಯಾಗಿ ಮಾಡಿ ನಮ್ಮನ್ನ ನಾವು ರಕ್ಷಿಸ್ಕೋಬಹುದು. ಯಾರೇ ಒಬ್ಬ ಶತ್ರು ಕೂಡ ಬರೀ ರಾಜಕೀಯವಾಗಿ ಮಾಡುವಂಥದ್ದಲ್ಲ ಇದು. ಆ ಉದ್ಯಮಿಯಲ್ಲಿ ಇರ್ತಕ್ಕಂಥವ್ರು, ವ್ಯಾಪಾರಸ್ಥರು, ಆ ಯಾರಾದ್ರೂ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥವ್ರು ಏನಾದ್ರು ಮಾಟ ಮಂತ್ರ ಈ ತರ ದೃಷ್ಟಿ ದೋಷ ಇದ್ರೆ ಮಾಡುವಂತ ಒಂದು ಪೂಜೆ ಇದು.
ಹ್ಮ್ ಹ್ಮ್ ಹಾಗೇನೆ Kerala ದ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ಈ ಯಾಗ ನಡೀತಾ ಇರೋದು, ಆ ಒಂದು ದೇವಾಲಯದ ವಿಶೇಷತೆ ಬಗ್ಗೆ ಮಾತನಾಡೋದಾದ್ರೆ, ಅಥವಾ ಇದೇ ಒಂದು ಕಾರಣಕ್ಕೋಸ್ಕರ ಈ ರೀತಿ ಯಾಗಗಳು, ಯಜ್ಞಗಳು ಅವರಿವರ ವಿರುದ್ಧ ಶತ್ರುತ್ವವನ್ನ ಹೊಂದಿದವರು ಹೋಗಿ ಮಾಡಿಸೋದಾ ಹೇಗೆ ಅಂತ ಗುರುಗಳೇ?
ಹೌದು, ಖಂಡಿತವಾಗ್ಲೂ ಕೂಡ ನಾನು ಕೂಡ ಹೋಗಿದ್ದೀನಿ ಸ್ವತಃ ಆ ದೇವಾಲಯದಲ್ಲಿ. ಈ ರೀತಿಯಾಗಿ ಅಮಾವಾಸ್ಯೆ ದಿನಗಳಲ್ಲಿ, ಕೃಷ್ಣ ಪಕ್ಷ ಅಷ್ಟಮಿ ದಿನಗಳಲ್ಲಿ, ಶುಕ್ಲ ಪಕ್ಷ ಅಷ್ಟಮಿ ದುರ್ಗಾಷ್ಟಮಿ ಅಂತ ಹೇಳ್ತೀವಿ, ಹುಣ್ಣಿಮೆ ನಂತರ ಬರ್ತಕ್ಕಂಥ ಅಷ್ಟಮಿ ದುರ್ಗಾಷ್ಟಮಿ ಅಂತ ಹೇಳ್ತೀವಿ.
ಹಾ ಹ್ಮ್
ಸೊ ಆ ಅಷ್ಟಮಿ ದಿನದಲ್ಲಿ ಕೂಡ ಮಾಡಬಹುದು, ಆದ್ರೆ ಇದರಂತೆ ಇರೋದಿಲ್ಲ. ಇದು ಭೈರವಕ್ಕೆ ಸಂಬಂಧವಾದ ಒಂದು ಅಷ್ಟಮಿ ತಿಥಿ ದಿನಾಂಕ.
ಹ್ಮ್
ಇವತ್ತು ಸತತವಾಗಿ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಪ್ರಾರಂಭವಾಗಿದೆ, ನಾಳೆ ಬೆಳಿಗ್ಗೆ ಎಂಟೂವರೆ ತನಕ ಇರುತ್ತೆ.
ಹ್ಮ್
ಇಡೀ ರಾತ್ರಿ ಕೂಡ ಪೂಜೆ ಮಾಡಬಹುದು. ಇದು ರಾತ್ರಿ ಹೊತ್ತು ಕತ್ತಲೆಯಲ್ಲಿ ಪೂಜೆ ಮಾಡಿದ್ರೆ ಇನ್ನಷ್ಟು ಶಕ್ತಿಶಾಲಿಯಾಗಿ, ಇನ್ನಷ್ಟು ಬಲವಾಗಿ ಆ ಒಂದು ಉಗ್ರತೆಯನ್ನ ತೋರಿಸುತ್ತೆ.
ಹ್ಮ್ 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 ಈ ಯಾಗದ ಪರಿಣಾಮದ ಬಗ್ಗೆ ನಾವು ಮಾತನಾಡೋದಾದ್ರೆ ಶತ್ರುತ್ವ ನಾಶನ ಅಥವಾ ವ್ಯಕ್ತಿಯ ಮೇಲೆ ಇನ್ನೂ ಕೂಡ ಕೆಟ್ಟದಾದ ದುಷ್ಪರಿಣಾಮ ಬೀರುತ್ತಾ ಹೇಗೆ?
ಆ ವ್ಯಕ್ತಿ ಮೇಲೆ ಮಾಡೋದು ತಪ್ಪು ಮೇಡಮ್, ಯಾರೇ ಆಗ್ಲಿ.
ಹಾ
ನನಗೆ ಆ ಯಾರು ಕೂಡ ಶತ್ರುಗಳು ಇರಬಾರದು. ಒಂದು ಆ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಒಂದು ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಾಗಿರ್ಬೋದು, ಅಥವಾ ಬಿಸ್ನೆಸ್ ಅಲ್ಲಿ ಇರ್ತಕ್ಕಂಥವ್ರಾಗಿರ್ಬೋದು, ಬೇರೆ ಬೇರೆ ರೀತಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ಇದು ಸರ್ವೇ ಸಾಮಾನ್ಯವಾಗಿ ಯಾರಾದ್ರೂ ಮಾಟಾಮಂತ್ರ ಮಾಡಿಸಿದ್ರೆ, ಕೆಡಕ್ ಪ್ರಯತ್ನ ಎಲ್ಲ ಇದ್ರೆ, ಸರ್ವೇ ಸಾಮಾನ್ಯವಾಗಿ ದಾಟು ದೋಷ ಅಂತಕ್ಕಂಥದ್ದು ತಗಲಿದ್ರೆ ಅದಕ್ಕೆ ಕೂಡ ಈ ಒಂದು ಅಷ್ಟಮಿ ತಿಥಿ ದಿನಾಂಕ ಭೈರವಿ ಅಥವಾ ಭೈರವ ಹೋಮವನ್ನ ಮಾಡಬಹುದು.
ಹ್ಮ್ ಹ್ಮ್ ಓಕೆ, ಧನ್ಯವಾದ ಗುರುಗಳೇ, ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ.